ಈ ಒಂದು ಘಟನೆ ಇಲ್ಲಿ ಆಗಕ್ಕಿಂತ ಮುಂಚೆ ಆ ಹುಡುಗ ಮನೆಯಲ್ಲಿ ಅವ್ರ ತಾಯಿನ ಮತ್ತು ಅವ್ರ ತಂಗಿನ ದೊಡ್ಡಪ್ಪಂಗೆ ಹುಷಾರಿಲ್ಲ, ದೊಡ್ಡೇಜರ್ಗೆ ಹೋಗೋಣ ಅಂತ ಕರ್ಕೊಂಬಂದು ಈ ಮರೂರು ಕೆರೆ ಬಸವೇಶ್ವರ ದೇವಸ್ಥಾನದ ಬಳಿ ಕರ್ಕೊಬಂದು ನೀವಿಲ್ಲಿ ಪೂಜೆ ಮಾಡಿ ಅಂತ ಹೇಳಿ ಅವ್ರ ತಾಯಿ ದೇವ್ರಿಗೆ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ತಂಗಿನ ನಿನ್ನ ಮುಖ ತೊಳ್ಕೊ ಅಂತ ಹೇಳಿದಾಗ ಆ ಹುಡುಗಿ ಮುಖ ತೊಳ್ಕೊಳ್ಳೋಕ್ಕೆ ಕೆರೆ ಕಡೆ ತಿರುಗಿದಾಗ ಅವನು ಆ ಹುಡುಗಿನ ನೂಕಿದ್ದಾನೆ ಕೆರೆ ಒಳಗಡೆ. ಅನಂತರ ಅವ್ರ ತಾಯಿ ಗಾಬರಿ ಪಟ್ಕೊಂಡು ನೋಡಿದಾಗ ಆ ಹುಡುಗಿನ ಎಳ್ಕೊಳಕ್ಕೆ ಹೋದಾಗ ಆ ಹುಡುಗಿ ಕೂಡ ಅವ್ರ ತಾಯಿನ ಬಿಗಿಯಾಗಿ ತಬ್ಕೊಬಿಟ್ಟಿದೆ. ಅದರಿಂದ ಇಬ್ಬರು ಕೂಡ ಒಳಗಡೆ ಹೋದಾಗ ಅವನು ಅವ್ರ ತಾಯಿನ ಉಳಿಸ್ಕೋಬೇಕು ಅಂತ 3-4 ಬಾರಿ ಅವ್ರ ತಾಯಿನ ಎಳ್ಕೊಳಕ್ಕೆ ಟ್ರೈ ಮಾಡಿದ್ದಾನೆ. ಆಗದೆ ಕೊನೆಗೆ ಅವನ ಕೈಲಿ ಅವ್ರ ತಾಯಿನ ಕಾಪಾಡೋಕ್ಕಾಗದೆ ಬಿಟ್ಬಿಟ್ಟಿದ್ದಾನೆ. ಈ ಘಟನೆ ಇಲ್ಲಿ ನಡೆದಿದೆ ಇವತ್ತು ಹಿರಿಕಾತ್ನಳ್ಳಿ ಗ್ರಾಮದಲ್ಲಿ ಈ ಒಂದು ಕೆರೆ ಬಳಿ ಈಗ ನಡೆದಿದೆ. ಈ ವಿಚಾರ ಏನಪ್ಪ ಅಂದರೆ ಅವನು ಯಾವುದೋ ಒಂದು ಹಿಂದೂ ಧರ್ಮದ ವಿಚಾರಕ್ಕಾಗಿ ಆ ಹುಡುಗಿ ಅನ್ಯ ಧರ್ಮದ ಹುಡುಗನ್ನ ಪ್ರೀತಿಸ್ತಿದ್ಲು ಅನ್ನೋ ಒಂದು ವಿಚಾರಕ್ಕೆ ಹಿಂದುತ್ವವನ್ನು ಉಳಿಸ್ಬೇಕು ಅನ್ನೋ ಒಂದು ಇದು ಮನೋಭಾವನೆಯಲ್ಲಿ ಈ ಒಂದು ಕೃತ್ಯವನ್ನು ಎಸಗಿದ್ದಾನೆ. ಅವನು ಯಾವುದೇ ರೀತಿ ಕೊಲೆ ಮಾಡುವಂಥ ವ್ಯಕ್ತಿ ಅಲ್ಲ, ತುಂಬ ಒಳ್ಳೆ ಹುಡುಗ. ಆದರೆ ಕಾಲ ಇದರಿಂದ ಅವನು ಈ ರೀತಿ ಮಾಡಿದ್ದಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಘಟನೆ ಇಲ್ಲಿ ಆಗಕ್ಕಿಂತ ಮುಂಚೆ ಆ ಹುಡುಗ ಮನೆಯಲ್ಲಿ ಅವ್ರ ತಾಯಿನ ಮತ್ತು ಅವ್ರ ತಂಗಿನ ದೊಡ್ಡಪ್ಪಂಗೆ ಹುಷಾರಿಲ್ಲ, ದೊಡ್ಡೇಜರ್ಗೆ ಹೋಗೋಣ ಅಂತ ಕರ್ಕೊಂಬಂದು ಈ ಮರೂರು ಕೆರೆ ಬಸವೇಶ್ವರ ದೇವಸ್ಥಾನದ ಬಳಿ ಕರ್ಕೊಬಂದು ನೀವಿಲ್ಲಿ ಪೂಜೆ ಮಾಡಿ ಅಂತ ಹೇಳಿ ಅವ್ರ ತಾಯಿ ದೇವ್ರಿಗೆ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ತಂಗಿನ ನಿನ್ನ ಮುಖ ತೊಳ್ಕೊ ಅಂತ ಹೇಳಿದಾಗ ಆ ಹುಡುಗಿ ಮುಖ ತೊಳ್ಕೊಳ್ಳೋಕ್ಕೆ ಕೆರೆ ಕಡೆ ತಿರುಗಿದಾಗ ಅವನು ಆ ಹುಡುಗಿನ ನೂಕಿದ್ದಾನೆ ಕೆರೆ ಒಳಗಡೆ. ಅನಂತರ ಅವ್ರ ತಾಯಿ ಗಾಬರಿ ಪಟ್ಕೊಂಡು ನೋಡಿದಾಗ ಆ ಹುಡುಗಿನ ಎಳ್ಕೊಳಕ್ಕೆ ಹೋದಾಗ ಆ ಹುಡುಗಿ ಕೂಡ ಅವ್ರ ತಾಯಿನ ಬಿಗಿಯಾಗಿ ತಬ್ಕೊಬಿಟ್ಟಿದೆ. ಅದರಿಂದ ಇಬ್ಬರು ಕೂಡ ಒಳಗಡೆ ಹೋದಾಗ ಅವನು ಅವ್ರ ತಾಯಿನ ಉಳಿಸ್ಕೋಬೇಕು ಅಂತ 3-4 ಬಾರಿ ಅವ್ರ ತಾಯಿನ ಎಳ್ಕೊಳಕ್ಕೆ ಟ್ರೈ ಮಾಡಿದ್ದಾನೆ. ಆಗದೆ ಕೊನೆಗೆ ಅವನ ಕೈಲಿ ಅವ್ರ ತಾಯಿನ ಕಾಪಾಡೋಕ್ಕಾಗದೆ ಬಿಟ್ಬಿಟ್ಟಿದ್ದಾನೆ. ಈ ಘಟನೆ ಇಲ್ಲಿ ನಡೆದಿದೆ ಇವತ್ತು ಹಿರಿಕಾತ್ನಳ್ಳಿ ಗ್ರಾಮದಲ್ಲಿ ಈ ಒಂದು ಕೆರೆ ಬಳಿ ಈಗ ನಡೆದಿದೆ. ಈ ವಿಚಾರ ಏನಪ್ಪ ಅಂದರೆ ಅವನು ಯಾವುದೋ ಒಂದು ಹಿಂದೂ ಧರ್ಮದ ವಿಚಾರಕ್ಕಾಗಿ ಆ ಹುಡುಗಿ ಅನ್ಯ ಧರ್ಮದ ಹುಡುಗನ್ನ ಪ್ರೀತಿಸ್ತಿದ್ಲು ಅನ್ನೋ ಒಂದು ವಿಚಾರಕ್ಕೆ ಹಿಂದುತ್ವವನ್ನು ಉಳಿಸ್ಬೇಕು ಅನ್ನೋ ಒಂದು ಇದು ಮನೋಭಾವನೆಯಲ್ಲಿ ಈ ಒಂದು ಕೃತ್ಯವನ್ನು ಎಸಗಿದ್ದಾನೆ. ಅವನು ಯಾವುದೇ ರೀತಿ ಕೊಲೆ ಮಾಡುವಂಥ ವ್ಯಕ್ತಿ ಅಲ್ಲ, ತುಂಬ ಒಳ್ಳೆ ಹುಡುಗ. ಆದರೆ ಕಾಲ ಇದರಿಂದ ಅವನು ಈ ರೀತಿ ಮಾಡಿದ್ದಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.